ಯಾವ್ದವ್ರೆ?
ಓ ಯಾರು? ಓ ಅಧ್ಯಕ್ಷರು ನೀವೇನ್ರಿ? ಓ ನಾನು ಯಾರ ಪ್ಯಾಸೆಂಜರ್ ಅಂತ ಜ್ಞಾನ ಮಾಡ್ದೆ ಕಣ್ರಿ. ಇವತ್ತು ಬೆಳಿಗ್ಗೆಯಿಂದ ಗಾಡಿಯೇ ತೆಗ್ದಿಲ್ಲ ಕಣ್ರಿ, ಒಂದ್ 10 ರೂಪಾಯಿ ಬೋಣಿಗಾಗಿಲ್ಲ.
ಹೌದಾ?
ಅಲ್ಲ ಅಧ್ಯಕ್ಷರ, ಎಲ್ಲಿ ಹೋದ್ರು ನನ್ನ ಹುಡ್ಕೆಂದೇ ಬರ್ತಿರಲ್ಲ ಮಾರ್ರೆ, ಮಂಗಕ್ಕೆ ಬಿಡಕ್ಲಲ್ಲ ನೀವು, ಏನ್ ಕತೆ ನಿಮ್ದು?
ಹಾ. ಅಲ್ಲಲ್ಲ, ಜನ ಕೇಳ್ತಿದಾರೆ ಕಣ್ರಿ, ಯಾವ್ದವ್ರಲ್ಲಿ ಯಾವ್ದವ್ರಲ್ಲಿ ಅಂತೇಳಿ. ನೀವು ನೋಡಿದ್ರಲ್ಲಿ ಆಟ ಓಡಿಸ್ತಿದ್ರಲ್ಲ, ಎಂತ ಕತೆ?
ಓ ಜನ ಎಲ್ಲದೂ ಕೇಳ್ತಾರೆ ಬಿಡಿ, ಅದಕ್ಕೀಗ ಏನಾಗಬೇಕು ಜನದು?
ಹಾ. ಈಗ ಆಟೋ ತಗೊಂದಿರ ಅಂತ ಹೇಳಿದ್ರು ಯಾರ? ಹೌದಾ?
ಹೌದು, ಅದು ಕಣ್ ಕಾಣ್ತದಲ್ಲ ನಿಮ್ಗೆ.
ಹಾ.
ಹಾ, ಇದು ನನ್ನ ಹೆಂಡತಿ ಕಡೆಯಿಂದ ನನಗೆ ಕೊಟ್ಟಿದ್ ಕಣ್ರಿ, ದುಡಿಯಕ್ಕಂತ.
ಯಾರು ಕೊಡ್ಸಿದ್, ಎಂತ ಕತೆ? ಹಾ ಹಾ ಹಾ. ಅಲ್ಲ ಕಣ್ರಿ, WWE ಒಳ್ಳೆ ದುಡ್ಡು ಮಾಡ್ಕೊಂಡಿದ್ರಲ್ಲ ಚೆನ್ನಾಗಿ.
WW ಸವಾಸನ ಬೇಡ ಅಧ್ಯಕ್ಷರೇ, ಯಾಕಂತ ಹೇಳಿದ್ರೆ ಒಂದ್ ಸೈಡಿಂದ ನೋವು ಶುರು ಆಯ್ತು ಕಣ್ರಿ ಮೊನ್ನೆಯಿಂದ.
ಹಾ ಹಾ, ಯಾಕಂತ? ಹಾ ಹಾ
ಹಾ, ನಾನು ಏನ್ ನೋವು ಬರ್ತಾ ಅಂತ ಸೀದಾ ಕೊಪ್ಪ ಆಸ್ಪತ್ರೆಗೆ ಹೋದೆ ಕಣ್ರಿ.
ಹಾ ಹಾ.
ಅಲ್ಲಿ ನೋಡತ್ತಿಗೆ ನಂದು 31 ಮೂಳೆನೆ ಮುರಿದೋಗಿದೆ.
ಹೌದಾ?
ಹಾ, 31 ಮೂಳೆನೆ ಜಜ್ಜಿ ಪುಡಿ ಪುಡಿ ಎದ್ದು ಹೋಗಿದೆ.
ಹಾ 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 ಹಾ
ಆಯ್ತಾ? ನಾ ಆಮೇಲೆ ಇಂಥ ಪೆಟ್ಟ ಅಂತ ಗೊತ್ತಿಲ್ಲ, ಡಾಕ್ಟ್ರು ಭಾರಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಭಾರಿ ವಿಚಿತ್ರ ಒಂಥರ ಆಯ್ತು.
ಹಾ, ಯಾಕಂತ?
ಇದು ಎಂಥದ್ದು ಪೆಟ್ಟ ಅಂತ ನಾನು ಹೇಳಿಲ್ಲ ಮಾತ್ರ, ಸುತ್ತಿಗೆ ಪೆಟ್ಟ ಅಂತ.
ಹಾ, ಅವ್ರಿಗೆ ಹೇಳಲಿಲ್ಲ.
ಹಾ, ಹೇಳಲಿಲ್ಲ ಸುತ್ತಿಗೆ ಪೆಟ್ಟ ಅಂತ.
ಹಾ ಹಾ
ಸುತ್ತಿಗೆ ಪೆಟ್ಟ ಅಂತ ಹೇಳಿದ್ರೆ ಸ್ವಲ್ಪ ಅವರಿಗೂ ಬೇಜಾರಾಗೋದು.
ಹಾ ಹಾ. ಇದು ಹೆಂಗೆ ಎಲ್ಲಿ ಎಲ್ಲಿ ಬಾಡಿಗೆ ಎಲ್ಲ ಹೆಂಗೆ ಹೆಂಗೆ ಮಾಡ್ತೀರಿ, ಎಲ್ಲೆಲ್ಲಿಗೆ ಹೋಗ್ತೀರಿ, ಎಂತ ಕತೆ?
ಅದಕ್ಕೆ ಬಾಡಿಗೆ ಎಲ್ಲಿ ಸ್ವಾಮಿ, ಇದೇ ನಮ್ದು ಲಾಂಗ್ ಬಾಡಿಗೆನೆ.
ಹಾ ಹಾ, ಎಲ್ಲೆಲ್ಲಿಗೆ?
ಹಾ, ಅದೇ ಸಿಂಗಾಪುರ, ಕುಂದಾಪುರ, ಆಮೇಲೆ ಜಯಪುರ, NR ಪುರ, ಬೆಂಗಳೂರು, ಹಿಂಗೆ ಬಾಡಿಗೆ, ಲಾಂಗ್ ಬಾಡಿಗೆನೆ.
ಹಾ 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 ಹಾ. ಹೌದಾ? ಹಾ, ಎಷ್ಟು ನೀವು ಎಲ್ಲ ಎಷ್ಟು ಮಾಡಿರಿ ಬಾಡಿಗೆ?
ದಿನ ಬಾಡಿಗೆ ಆದ್ರೆ 10,000 ರೂಪಾಯಿ ನಮ್ದು, ಅದು ಮಿನಿಮಮ್.
ಹಾ ಹಾ ಹಾ. ಈಗ ಎಷ್ಟೆಷ್ಟು ದುಡಿತೀರ ದಿನ, ಎಷ್ಟು ದುಡಿದ್ರಿ, ಎಂತ ಕತೆ?
ಹೋದ ವಾರದಲ್ಲಿ ಒಂದು 70 ರೂಪಾಯಿ ದುಡ್ದಿನಿ, ಈ ವಾರ ಒಂದು 20 ರೂಪಾಯಿಗೆ ಆಗೈತೆ.
ಹಾ, ಹೌದಾ?
ಹಾ, ಇಷ್ಟ ತನಕ
ಹಾ ಹಾ. ಬಾಡಿಗೆ ಎಷ್ಟು, ದಿನ ಬಾಡಿಗೆ ಎಷ್ಟಿದೆ?
ದಿನ ಬಾಡಿಗೆ 10,000 ರೂಪಾಯಿ.
ಹೌದನ್ರಿ? ಎಂತ 10,000 ಎಂತಕ್ಕಂತ?
ಅದು ಮಾಮೂಲಿ ಫಿಕ್ಸ್. ಓ 10,000 ರೂಪಾಯಿ ಎಂತಗಂತ ಕೇಳ್ತೀರಲ್ಲ ಅಧ್ಯಕ್ಷರೇ? ಹಾ, ಅಲ್ಲ ರೀ ಅಧ್ಯಕ್ಷರೇ, 10,000 ಎಂತಕ್ಕಂತ ಕೇಳ್ತೀರಲ್ಲ?
ಹಾ
ಹಾ, ಈ ಗಾಡಿ ಅಂತೂ ಸ್ಟಾರ್ಟ್ ಆಗೋದೇ ಇಲ್ಲ.
ಹಾ.
ಆಯ್ತಾ? ಅದಕ್ಕೆ ದೂಡಕ್ಕಂತ 3 ಜನ ಇಟ್ಕೊಂಡಿನಿ, ಸ್ಟಾರ್ಟ್ ಆಗಲ್ಲ ರೀ.
ಈ ಸ್ಟಾರ್ಟ್ ಆಗಲ್ಲ ಇದಾ?
ನೀವು ಎಲ್ಲಿ ಹೋದ್ರು ನಿಲ್ಲೋದು ಮಾರ್ರೆ. ಅದೇ ನ್ಯೂಟ್ಲ್ ಬಾಡಿಗೆ ಇದ್ರೆ ಮಾತ್ರ ನಮಗೆ ಸ್ವಲ್ಪ ಅನುಕೂಲ ಆಗ್ತದೆ ಅವ್ರಿಗೆ.
ಹಾ ಹಾ.
ಆಯ್ತಾ? ನೋಡಿ ಇವತ್ತು ಬಾಡಿಗೆ ಇನ್ನು ಇಲ್ಲ ನೋಡಿ, ಮಂಗ್ಯಾರೆ ಯಾರು ದೂಡವರು, ಹಾ, ಕಂಡಕ್ಟರ್ ಅಲ್ಲಿ ಕೂತಾರೆ.
ಯಾರವರು? ಹಾ ಹಾ.
ಆಯ್ತಾ?
ಇದು ಕಂಡಕ್ಟರ್ ಬೇರೆ ಇದ್ದಾರಾ?
ಕಂಡಕ್ಟರ್ ಬೇರೆ ಮಾಡಿ ಇಟ್ಕೊಂಡಿನಿ ಮತ್ತೆ.
ಹಾ
ಆಯ್ತಾ? ಒಂದು ಇದಕ್ಕೆ ಲೋನು ಗೀನೆಲ್ಲ ಮಾಡ್ತೀನಿ, ಸಿಕ್ಕಾಪಟ್ಟೆ ಎಲ್ಲಾ ಕಡೆನೂ ನಾನು ಸಾಲ ಮಾಡೀನಿ.
ಹಾ ಹಾ.
ಹಾ, ಆಯ್ತಾ?
ಎಲ್ಲೆಲ್ಲಿ?
ಓ ಒಂದು 10-20 ಬ್ಯಾಂಕಲ್ಲಿ ಸಾಲ ಮಾಡೀನಿ ಕಣ್ರಿ. ಇದಕ್ಕೆ ಅವ್ರಿಗೆ ಸಂಬಳ ಧರ್ಮ ಕೊಡೋದು ನೋಡಿ, ಅವನ್ ಮಂಗ್ಯಾನೆ ಈಗ ನಾಡಿದ್ದು ಈಗ ದುಡ್ಡಿಗೆ ರೆಡಿ. ಹಾ, ನೋಡಿ ಅಲ್ಲಿ ಕಾಣ್ತದಲ್ಲ ಹೆಂಗ್ ಮಂಗ್ಯಾನೆ ಅಂತ, ಗೊರಕೆ ಹೊಡಿತಿದ್ದಾನೆ.
ತಿಂಗಳ ಎಂಡಿಗೆ. ಹಾ ಹಾ
ಆಯ್ತಾ? ಇನ್ನು ಎಲ್ಲರೂ ಪ್ಯಾಸೆಂಜರ್ ಬಂದ್ರೆ ಎಬ್ರಿಸ್ಬೇಕು ಅಷ್ಟೇ, ಅವರು ಅಷ್ಟೇ.
ಹಾ ಹಾ
ಆಯ್ತಾ? ಮತ್ತೆ ಇದೇ ನಮ್ದು. ಇನ್ನೆಂತ ಮಾಡೋದು ಅಧ್ಯಕ್ಷರೇ?
ಹಾ.
ಆದಷ್ಟು ನ್ಯೂಟ್ಲ್ ಬಾಡಿಗೆ ಇದ್ರೆ ಜಾಸ್ತಿ ಹೋಗೋದು ನಾನು.
ಹಾಂ ಹಾಂ
ಹಾ, ಆಯ್ತಾ? ಮತ್ತೆ ಎಂತ?
ಎಲ್ಲೆಲ್ಲಿ ಸಾಲ ಎಲ್ಲೆಲ್ಲಿ ಮಾಡಿರಾ?
ಓ, ಬ್ಯಾಂಕು ಗಿಂಕು, ಆ ಕರ್ನಾಟಕ ಬ್ಯಾಂಕು, ಸ್ಟೇಟ್ ಬ್ಯಾಂಕು, ಆ ಧರ್ಮಸ್ಥಳ ಸಂಘ, ಆಮೇಲೆ ಬಜಾಜ್ ಫೈನಾನ್ಸ್, ಆಮೇಲೆ ಸ್ವಸಹಾಯ ಸಂಘ, ಎಲ್ಲ ಕಡೆ ಮುತ್ತೋಡು ಫೈನಾನ್ಸ್, ಎಲ್ಲ ಸಿಕ್ಕಾಪಟ್ಟೆ ಸಾಲ ಆಗಿ ತಲೆ ತುಂಬ ತಲೆ ಎತ್ತಂಗಿಲ್ಲ ರೀ.
ಹಾಂ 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 ಹಾಂ
ಇದ್ರಲ್ಲಾದ್ರೂ ದುಡ್ದು ತೀರ್ಸೋಣ ಅಂತ ಒಂದು ಎಸ್ಟಿಮೇಟ್ ಹಾಕಿ ಅಂದ್ ಇದ್ ಮಾಡ್ದೆ ಅಧ್ಯಕ್ಷರೇ.
ಹಂಗಾಗಿ ಬಾಡಿಗೆ 10,000 ಮಾಡಿರೋದು.
ಬಾಡಿಗೆ ಅದಕ್ಕೆ ಆ ಜನಗಳ ತಲೆ ಮೇಲೆ ಹಾಕಿ.
ಹಾಂ ಹಾಂ
ಹಾ, ಮತ್ತೆ ನೋಡಿ, ಈ ಕಾಕಿ ಬಟ್ಟೆ ಮೊನ್ನೆ ಹೊಲ್ಸಿನಿ, ಅದಕ್ಕೂ ದುಡ್ಡೇ ಕೊಟ್ಟಿಲ್ಲ ರೀ.
ಹಾಂ ಹೌದಾ?
ಹಾ, ಹಂಗೆ ಹಾಕೊಂಡ್ ಬಂದಿದ್ದೀನಿ.
ಹಾಂ, ಇನ್ನು ಹಂಗಾಗಿ ನೆಕ್ಸ್ಟ್ ಇನ್ನು ಆಟೋ ಜೀವನ ನಿಮ್ಮದು?
ಹಾ, ಈಗ ಆಟೋ ಜೀವನ ಮಾಡ್ಬೇಕು. ಇದ್ರಲ್ಲಿ ನೋಡೋಣ, ಮೇಲೆ ಇದು ಎತ್ಬೋದ ನೋಡ್ತೀನಿ.
ಹಾಂ ಹಾಂ ಇದಕ್ಕಿಂತ 3 ಜನ ತೂಕಕ್ಕಂತಾರೆ ಇದ್ದಾರಾ?
ನನ್ನ 3 ಜನ ದೂಡಕ್ ಬೇಕು ಸ್ವಾಮಿ, ಇದು ಸ್ಟಾರ್ಟಿಂಗ್ ಟ್ರಬಲ್.
ಹಾಂ, ಪ್ಯಾಸೆಂಜರ್ ಎಲ್ಲಿ ಕೂರೋದ್ರಿ? ಕಂಡಕ್ಟರ್ ಎಲ್ಲಿ ಮಲಗ್ಯಾರೆ?
ಪ್ಯಾಸೆಂಜರು ಇಲ್ಲಿ ಮುಂದ್ಗಡೆ ಕೂರಿಸ್ತೀನಿ, ಹಿಂದ್ಗಡೆ ಅವರು ದೂಡವರು ಡಿಕ್ಕಿಲ್ ಹಾಕ್ತೀನಿ ಅವ್ರಿಗೆ.
ಏನು ಹೌದಾ?
ಹೌದು, ಪಕ್ಕ.
ಈಗ ಅವ್ರದ್ದೆಲ್ಲ ಸಂಬಳ ಎಲ್ಲ ಪ್ಯಾಸೆಂಜರ್ ಕೊಡು.
ಸಂಬಳ ಅವು ಕೊಡ್ದಿದ್ರೆ ಅವ್ರ ಮನೆ ಬಾಗ್ಲಿಗೆ ಬಂದು ಅಣ್ಣ ನಮ್ ದುಡ್ಡು ಅಂತ ತಲೆ ಕೆರೆಯಾಗಿ ಶುರು ಮಾಡ್ತಾರೆ.
ಹಾಂ ಹಾಂ ಹಾಂ
ಆಯ್ತಾ?
ಮೈಲೇಜ್ ಎಲ್ಲ ಚೆನ್ನಾಗಿದೆಯಾ?
ಮೈಲೇಜ್ ಎಲ್ಲ ಪರವಾಗಿಲ್ಲ, 80 ಕಿಲೋಮೀಟರ್ ಕೊಡ್ತದೆ.
ಹೌದಾ?
ಹಾ, ಗಂಟೆಗೆ ಫಾಸ್ಟ್ ಕೊಡ್ತದೆ, ಫಾಸ್ಟ್.
ಸರಿ, ಹೌದಾ? ಆಯ್ತು, ಒಳ್ಳೇದಾಗ್ಲಿ.
ಹಾ, ಆಯ್ತು, ಧನ್ಯವಾದಗಳು.
Thank you. ಹಾಂ, ಇಲ್ಲ ಇಲ್ಲ, ಆಯ್ತು.
WW ಸುದ್ದಿ ಮಾತ್ರ ಎತ್ತಬೇಡ್ರಿ. ಆ ಪೆಟ್ಟು ತಿಂದು ಸಾಯಕ್ ನನ್ನ ಕೈಯಿಂದ ಆಗಲ್ಲ.
ಹಾಂ
ಇನ್ನು WW ಸವಾಸನ ಬೇಡ್ಕಂಡ್ರಿ.
ಹಾಂ
ಅದೇ ಸುತ್ತಿಗೆ ಪೇಟ ಅಂತ ಹೇಳಿದ್ರೆ ಡಾಕ್ಟರ್ ಮೊನ್ನೆ ನನಗೂ ಸ್ವಲ್ಪ ಚಾರ್ಜ್ ಮಾಡೋರು.
ಹಾಂ, ಅಲ್ಲ, ಒಂದು ಗೆಲ್ಡ್ ಆಗೋದು
ಓ, ಒಂದು ಕೆಲ್ಡಲ್ಲ, ಏನೇನ ಕಿತಪತಿ ಆಗೋದಲ್ಲ.
ಅಲ್ಲ.
ಹಾ, ಒಂದು ಕೆಲ್ಡ ಆಗೋದೇ.
ಸರಿ, ಆಯ್ತು, ಬಾಯ್.
ಆಯ್ತು ಅಧ್ಯಕ್ಷರ, ಇನ್ನು ಮಾತ್ರ ಹುಡ್ಕೊಂಡ್ ಬರಬೇಡಿ ಮರ, ದಯವಿಟ್ಟು ನನ್ನ ದುಡಿಯಕ್ ಬಿಡಿ.
ಆಯ್ತು ಆಯ್ತು, ಸರಿ ಆಯ್ತು.
ಹಾ, ಆಯ್ತಾ?